So hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋದಲ್ಲಿ ಡಿಗ್ರಿಗೆ ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಅದೇನಂತ ಇವತ್ತಿನ ಒಂದು ವೀಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನನ್ನು ಒತ್ತಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಫ್ರೀಯಾಗಿ ನೋಡ್ಬೋದು. ಓಕೆ, ಬನ್ನಿ ಫ್ರೆಂಡ್ಸ್, ಈಗ ಡಿಗ್ರಿಗೆ ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಈಗ ಡಿಗ್ರಿಗೆ ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ನೋಡೋದಾದರೆ, ಸೊ ಎಕ್ಸಾಮ್ ಯಾವಾಗ ನಡೆಸ್ತಾರೆ, ಸೊ ಅದೇ ರೀತಿಯಾಗಿ ಹಾಲ್ ಟಿಕೆಟ್ ಯಾವಾಗ ಬರುತ್ತದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಅಂದರೆ ಡಿಗ್ರಿ ಫಿಫ್ತ್ ಸೆಮ್ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಆದರೆ ಈಗ ಫೈನಲ್ ಆಗಿ ಬಂದೇ ಬಿಡ್ತಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಎಕ್ಸಾಮ್ ಆಲ್ ಎಕ್ಸಾಮ್ ಡೇಟ್ ಬಂದಿದೆ. ಸೊ ಅದೇ ರೀತಿಯಾಗಿ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂತ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳ್ತಾ ಹೋಗೋಣ. ಅದೇ ರೀತಿಯಾಗಿ ನೀವೇನಾದರೂ ಕೋರ್ಸ್ ರಿಜಿಸ್ಟರ್ ಮಾಡಿಲ್ಲ ಅಂದರೆ ಸೊ ಇದೇ ತಿಂಗಳು ಹತ್ತೊಂಬತ್ತಕ್ಕಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವೇನಾದರೂ ಸಬ್ಜೆಕ್ಟನ್ನು ರಿಜಿಸ್ಟರ್ ಮಾಡಿಲ್ಲ ಅಂದರೆ ಸೊ ಇದೇ ತಿಂಗಳು ಹತ್ತೊಂಬತ್ತಕ್ಕಿದೆ ಅದು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನೂ ಫೀಸ್ ಕಟ್ಟಿಲ್ಲ, ಫಿಫ್ತ್ ಸೆಮ್ ಫೀಸ್ ಕಟ್ಟಿಲ್ಲ ಅಂದರೆ ಸೊ ಅದು ಇಪ್ಪತ್ತೇಳಕ್ಕಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇತ್ತು, ಅಂದರೆ ಫೀಸ್ ಕಟ್ಟಿ ಇನ್ನೂ ಫೀಸೇ ಕಟ್ಟಿಲ್ವಲ್ಲ, ಸೊ ಹಾಲ್ ಟಿಕೆಟ್ ಯಾಕೆ ಬರುತ್ತೆ ಮತ್ತು ಎಕ್ಸಾಮ್ ಯಾವ ರೀತಿಯಾಗಿ ನಡೆಸ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಫೀಸ್ ಕೂಡ ಬಿಟ್ಟಿದ್ದಾರೆ ಅಂದರೆ ಸೊ ಇದೇ ತಿಂಗಳು ಇಪ್ಪತ್ತೇಳಕ್ಕೆ ಫೀಸ್ ಕಟ್ಟಬೇಕಾಗಿರುತ್ತದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇನ್ನು ನಿಮಗೆ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ಲಿಖಿತ ಪರೀಕ್ಷೆ ಯಾವಾಗಿರುತ್ತೆ ಅಂತ ನೋಡೋದಾದರೆ, ನೋಡಿ ಫ್ರೆಂಡ್ಸ್, ನಿಮ್ಮ ಹಾಲ್ ಟಿಕೆಟನ್ನು ಅಂದರೆ ಸೊ ಪರೀಕ್ಷಾ ಪ್ರವೇಶ ಪತ್ರವನ್ನು ಹಾಲ್ ಟಿಕೆಟನ್ನು ಯು ಸಿ ಎಮ್ ಎಸ್ನಲ್ಲಿ ಸೊ ಅಂದರೆ ಸೊ ಮಾರ್ಚ್ ಒಂಬತ್ತರಂದು ಮೂಲಕ ಪ್ರಕಟಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮ್ಮ ಹಾಲ್ ಟಿಕೆಟನ್ನು ಮಾರ್ಚ್ ಒಂಬತ್ತರಂದು ಸೊ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿಯಾಗಿ ಇನ್ನು ಲಿಖಿತ ಪರೀಕ್ಷೆ ಯಾವಾಗಿರ್ತದೆ ಅಂದರೆ ಸೊ ಇನ್ನು ಮೂರೇ ದಿನ ಬಾಕಿ ಇರುತ್ತದೆ ಅಂತಲೇ ಹೇಳ್ಬೋದು. ಅದು ಫ್ರೆಂಡ್ಸ್, ಇನ್ನು ಲಿಖಿತ ಪರೀಕ್ಷೆ ನಿಮಗೆ ಸೊ ಮಾರ್ಚ್ ಹನ್ನೊಂದರಂದು ಇರ್ತದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಮಾಹಿತಿ ಬಂದಿರೋ ಪ್ರಕಾರ ಏನಪ್ಪ ಅಂದರೆ ಸೊ ಲಿಖಿತ ಪರೀಕ್ಷೆ ನಿಮಗೆ ಮಾರ್ಚ್ ಹನ್ನೊಂದರಂದು ಇರುತ್ತದೆ. ಸೊ ಒಂದು ವೇಳೆ ಇದೇ ಥರ ಖಂಡಿತವಾಗ್ಲೂ ನಡೆದ್ರೆ ಸೊ ಇದೇ ಮಾರ್ಚ್ ಮಾರ್ಚ್ ಕೊನೆಯ ತಿಂಗಳಲ್ಲಿ ಮುಗಿಯುತ್ತದೆ ಅಂತಲೇ ಹೇಳ್ಬೋದು ಎಕ್ಸಾಮು. ಸೊ ಒಂದು ವೇಳೆ ಡಿಲೇ ಆಗೋಕ್ಕೆ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಸೊ ಇವರು ಎಷ್ಟೊಂದು ಸಲ ಈ ಥರನೇ ಬಿಟ್ಟು ಸೊ ಮತ್ತೆ ಡಿಲೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ದಿನ ಇದ್ದರೂ ಕೂಡ ಇವರು ಮತ್ತೆ ಮುಂದಕ್ಕೆ ಆಗ್ತಾರೆ. ಸೊ ಆದ ಕಾರಣಕ್ಕಾಗಿ ಸೊ ನೋಡಬೇಕಾಗಿದೆ ಫ್ರೆಂಡ್ಸ್ ಅಂತ ಈಗ ಫೈನಲ್ ಆಗುವಂತೂ ಇದು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇದು ಫಿಕ್ಸ್ ಡೇಟ್ ಅಂತಲೇ ಹೇಳ್ಬೋದು. ಸೊ ಆದರೆ ಒಂದು ವೇಳೆ ನೋಟಿಫಿಕೇಶನ್ ಬಂದರೆ ಸೊ ಮತ್ತೆ ಏನಾದರೂ ಡಿಲೇ ಮಾಡಿದ್ರು ಸೊ ಮತ್ತೆ ಏನಾದರೂ ಬಂದರು ಸೊ ಖಂಡಿತವಾಗ್ಲೂ ನಮ್ಮ ಚಾನಲಲ್ಲಿ ತಿಳಿಸ್ತೇವೆ ಅಂತ ಸೊ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡದೆ ಹೋಗ್ತೀರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಖಂಡಿತವಾಗ್ಲೂ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.